ಪದ್ಯ ಸಾರುತ್ತಿದೆ ಸೃಷ್ಟಿ. ಬನ್ನಿ ಈಗ ಪದ್ಯವನ್ನು ಕಲಿಯೋಣ. ಹಣ್ಣಿನಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲಿ, ಹಣ್ಣಿನಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲಿ, ಕಂದದಲ್ಲಿ ಜೇನಿನಲಿ ರಸಹಬ್ಬು ಬಾಳೆಯಲಿ, ಎಳನೀರು ಹೊಳೆನೀರು ಹಾಲ್ದೆನೆಯ ಕಾಳಿನಲಿ, ಎಳೆನೀರು ಹೊಳೆನೀರು ಹಾಲ್ದೆನೆಯ ಕಾಳಿನಲಿ, ಸಾರುತ್ತಿದೆ ಸೃಷ್ಟಿ ಇದು ಸವಿಯಾಗಿ ನಿಂದು, ಸಾರುತ್ತಿದೆ ಸೃಷ್ಟಿ ಇದು ಸವಿಯಾಗಿ ನಿಂದು, ಸವಿಯಾಗು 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 ಎಂದು, ಸವಿಯಾಗು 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 ಎಂದು. ತಾರೆಯಲಿ ಚಂದ್ರನಲಿ ಸೂರ್ಯನಲಿ ರನ್ನದಲ್ಲಿ, ತಾರೆಯಲಿ ಚಂದ್ರನಲಿ ಸೂರ್ಯನಲಿ ರನ್ನದಲ್ಲಿ, ಕಂಚಿನಲಿ ಮಿಂಚಿನಲಿ ಮುತ್ತಿನಲಿ ಚಿನ್ನದಲ್ಲಿ, ಕಂಚಿನಲಿ ಮಿಂಚಿನಲಿ ಮುತ್ತಿನಲಿ ಚಿನ್ನದಲ್ಲಿ, ಜ್ಯೋತಿಯಲಿ ನಯನದಲ್ಲಿ ಉಷೆಯ ಹೊಂಬಣ್ಣದಲ್ಲಿ, ಜ್ಯೋತಿಯಲಿ ನಯನದಲ್ಲಿ ಉಷೆಯ ಹೊಂಬಣ್ಣದಲ್ಲಿ, ಸಾರುತ್ತಿದೆ ಸೃಷ್ಟಿದು ಛವಿಯಾಗಿ ನಿಂದು, ಛವಿಯಾಗು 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 ಎಂದು, ಛವಿಯಾಗು. ಶಬ್ದದಲ್ಲಿ ಸವಿಯಾಗಿ ಅರ್ಥದಲ್ಲಿ ಬೆಳಕಾಗಿ, ಶಬ್ದದಲ್ಲಿ ಸವಿಯಾಗಿ ಅರ್ಥದಲ್ಲಿ ಬೆಳಕಾಗಿ, ಬಾಳ ಭವ್ಯತೆಯಲ್ಲಿ ಬೆಳಕು ಸವಿಸಾಕಾಗಿ, ಬಾಳ ಭವ್ಯತೆಯಲ್ಲಿ ಬೆಳಕು ಸವಿಸಾಕಾಗಿ. ಬಾಳುವೆಯ ಸವಿ ಬೆಳಕ ಬರೆಯುವವ ಬೇಕಾಗಿ, ಸಾರುತ್ತಿದೆ ಸೃಷ್ಟಿ ಸವಿ ಛವಿಯಾಗಿ ನಿಂದು. ಕವಿಯಾಗು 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 ಎಂದು, ಕವಿಯಾಗು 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 ಎಂದು. ಕವಿ ಸಿದ್ದಯ್ಯ ಪುರಾಣಿಕ.